ಈ ದಿನದ ಒಂದು ಕಾರ್ಯಕ್ರಮ ಏನಪ್ಪ ಅಂದ್ರೆ ಪದಬಂಧ. ಈ ಪದಬಂಧವನ್ನ ನಾ ಏನಪ್ಪಾ ಅಂದ್ರೆ ಇಲ್ಲಿ ಹಾಕಿದ್ದೀನಿ. ಆ ಪದಬಂಧಕ್ಕೆ ಕೆಲವೊಂದಿಷ್ಟು ಸುಳಿವುಗಳನ್ನ ಕೊಟ್ಟಿ ನಾನು, ಹೌದಾ? ಅವುಗಳನ್ನ ನೋಡಿಕೊಂಡು ಏನಪ್ಪ ಅಂದ್ರೆ ತುಂಬೋದು. ನೀವು ಯಾರಾದ್ರೂ ತುಂಬೋದು, ಯಾರು ತುಂಬ್ತೀರಿ? ಹ್ಮ್ ಬಾ ಹುಲಿಗಮ್ಮ. ನೋಡ್ರಿ, ಒಂದೇದು ಲೋಹದ ಹಕ್ಕಿ. ಏನ್ ಲೋಹದ ಹಕ್ಕಿ ಅಂದ್ರ?
ವಿಮಾನ.
ಹಾ, ವೆರಿ ಗುಡ್. ನೆಕ್ಸ್ಟ್ ನೋಡ್ರಿ, ಮೇಲಿಂದ ಕೆಳಕ್ಕೆ ಇಲ್ಲಿ ನ ಬಂದೈತೆ, ಹಂಗಾಗಿ ಇದು ವಸತು. ಅದನ್ನ ಅದು ಏನಂತ ಬರಿಬೇಕು? ಯಾರು ಬರ್ತೀರಿ? ಹಾ, ಗೌರಮ್ಮ ಬಾ. ಹ್ಮ್ ಏನಾಗುತ್ತೆ ವಸತು ಅಂದ್ರೆ?
ನವೀನ.
ನವೀನ. ಮಿಸ್ಟೇಕ್, ದೀರ್ಘ ಬರುತ್ತಲ್ಲೇ ನವೀನ ಇಲ್ಲಿ ಐತಲ್ಲ. ಹ್ಮ್ ಓಕೆ. ನೆಕ್ಸ್ಟ್ ಅಂದ್ರೆ ಎಡದಿಂದ ಬಲಕ್ಕೆ ನಮ್ಮ ರಾಷ್ಟ್ರೀಯ ಪಕ್ಷಿ ನದಿಂದ ಪ್ರಾರಂಭವಾಗುತ್ತೆ. ಯಾವುದು? ಯಾರು ಬರ್ತೀರಿ? ಹ್ಮ್ ಬಾ ಭಾರ್ಗವಿ. ಯಾವುದು?
ನವಿಲು.
ನವಿಲು. ಇವು ಸರಿ ಬರಿಬೇಕು. ನೆಕ್ಸ್ಟ್ ವಿ ಐತೆ ಅಂದ್ರೆ ಮೇಲಿಂದ ಇದು ಪಾಷಾಣ, ಎರಡು ಅಕ್ಷರದ್ದು. ಹ್ಮ್ ಬಾರ ಅಕ್ಷರದ್ದು. ಹಾ, ಏನದ? ಯಾವ್ದ? ವಿಷ. ಪಾಷಾಣ ಅಂದ್ರೆ ಏನ? ವಿಷ. ಓಕೆ.